ರಾಜಕಾರಣದಲ್ಲಿ ಕೆಲವೇ ತಿಂಗಳಲ್ಲಿ ಚುನಾವಣೆ ಬದಲಾವಣೆ ಆಗುವುದು ಅಲ್ಲೋಲ ಕಲ್ಲೋ ರಾಜಕೀಯ ವ್ಯವಸ್ಥೆ ಆಗ್ತದೆ ಈ ಲೋಕಸಭಾ ಚುನಾವಣೆ ವೇಳೆನೇ ಆಗ್ತದೆ ಸುಮ್ಮನೆ ಈ ಸದ್ಯದ ಪರಿಸ್ಥಿತಿ ಮುಂದುವರೆಯೋದಿಲ್ಲ ಮುಂದಿನ ಲೋಕಸಭಾ ಚುನಾವಣೆ ನಂತರ ನೋಡ್ತೀವಿ ಹೇಳ್ತೀವಿ ಕಾಲ ಅವಕಾಶ ಇದೆ ಡಿಸೆಂಬರ್ ವೇಳೆಗೆ ಚುನಾವಣೆ ಬರ್ತದೆ ಊರಿಗೆ ಹೋಗ್ಬೇಕು ಚುನಾವಣೆ ಅಪಾಸೋರಿಗೆ ಚುನಾವಣೆಲ್ಲ ಅಪಾಯ ಅಂಟಾಗ್ತಾ ಇದೆ ಅಂತ ಮುನ್ಸೂಚನೆ ಕಾಣ್ತಿದೆ ಸಹಜವಾಗಿರೋದಲ್ರಿ ಮನುಷ್ಯನಿಗೆ ಸಹಜವಾಗಿರೋದೇ ಒಂದೇ ಯಾರನ್ನೂ ತೃಪ್ತಿ ಪಡಿಸಲ್ಲ ಅವರು ಸಹ ಆಸನೆಗಳು ಕೂಡ

ಇಲ್ಲ ಆ ಥರ ನಿಮ್ಗೆ ಭವಿಷ್ಯನ ಎಲ್ಲರೂ ನೋಡ್ತಿರ್ತಾರೆ ಕಾಯ್ತಿರ್ ಏನು ಹೇಳ್ತಿರ್ತಾರಂತ ಹೇಳಿ ನೀವು ಉಂಟಂದ್ರೆ ನಮಗೆ ಸಮಸ್ಯೆ ಸಿದ್ಧಾಂತವೇ ಅದು ಕಂಪ್ಲೀಟ್ ಸಿದ್ಧಾಂತನೇ ಅದು ಅವ್ರು ಹೇಳುತ್ತಲೇ ಇರ್ತಾರೆ ನಾವು ಊಟ ಮಾಡತ್ತಲೇ ಇರ್ಬೇಕು ಅಂತ ಅವ್ರ ಸಂಬಂಧ ಇಲ್ಲಪ್ಪ ಧರ್ಮದ ವ್ಯಾಖ್ಯಾನ ಬೇರೆ ಇದೆ ಹಿಂದೂ ಧರ್ಮ ಯಾರು ಹುಟ್ಟಿಸಿದ್ರು ಅಂತ ಸುಮ್ ಸುಮ್ಮನೆ ಕೇಳ್ತಾ ನೋವಾಗಿ ಅಂತ ಕೇಳ್ತಾರೆ ಅದು ಪರಿಹಾರ ಎಲ್ಲರೂ ಹೇಳ್ಬೇಕು ಏನು ನೋವಾಯಿತು ಹೆಂಗಾಯಿತು ಅವ್ರಿಗೆ ಯಾಕೆ ನೋವಾಯಿತು ಧರ್ಮ ಹೆಂಗ್ ಹುಡ್ತು ಅದು ತತ್ವಜ್ಞಾನದಲ್ಲಿ ಫೇರಿಂಗ್ ತೀರಿ ಅಂತ ಬರುತ್ತೆ ಧರ್ಮ ಹುಟ್ಟಿದ್ದೇ ಭಯದಿಂದ ಅಂತ ಫೇರಿಂಗ್ದ ಧರ್ಮ ಭಯದಲ್ಲಿ ಮನುಷ್ಯ ಮೊದಲು ನೀರು ನೋಡಿದ ಹೆದರಿದ ಕುಡ್ದ ಖುಷಿ ಆದವನಿಗೆ ಬೆಂಕಿ ನೋಡಿದ ಸುಡಿತು ಎದುರಿದ ಅದು ಬೇಸಿಗೆ ತಿಂದ ಖುಷಿ ಆಯ್ತವನಿಗೆ ಗಾಳಿ ನೋಡಿದ ಸುಂಡ್ರ ಗಾಳಿ ಬಂತು ಎದುರಿದ ಅದು ಉಪಯೋಗ ಗೊತ್ತಾಯಿತು ಪೂಜೆ ಮಾಡಿದ ಹಾಗೆ ಫಿಯರಿಂಗ್ ತೀರಿಂತ ಯಾವುದು ಭಯ ಭಯ ಇದ್ದಾಗ ಅವರಿಗೆ ಗೊತ್ತಾಗ ಪೂಜಿಸ್ತಾನೆ ಇಲ್ಲ ಅದನ್ನು ಇರೋದು ಮಾಡ್ತಾನೆ ಈ ತಂತೂ ಜ್ಞಾನೆಲ್ಲ ಇರೋ ತಂದಿಲ್ಲ ಅವರಿಗೆ ನೋವಾಗಿದೆ ಹೇಳಿರ್ತಾನೆ ಆ ನೋವು ನೋವು ನಾವು ಪ್ರತಿಭಟಿಸ್ಬೇಕು ಅದು ಹೇಳ್ಬೇಕಾರೆ ತಿಳ್ಕೋಬೇಕು ಅವ್ರಿಗೆ ನೋವಾದರೆ ಹಸ್ತವನಿ ಗೊತ್ತು ಹಸು ಗೊತ್ತಾಗಲ್ಲ ಅದನ್ನು ಅವರೇ ಹೇಳ್ಬೇಕು ಏನು ನೋವಾಯಿತು ನಿಮಗೆ ಸಮಾಜ ಕೇಳಿ ಇಲ್ಲ ನಾವು ತಿಳ್ಕೋಬೇಕು ಏನು ಹಿಂಗೆ ಇರ್ಬೋದಲ್ವೇ ಸಾವಿರಾರು ವರ್ಷಗಳ ದಾಸ್ಯ ಅನುಭವಿಸ್ತರಿಗೆ ಗೊತ್ತು ಕೆನಕೊಂದು ಬೇಡ ಪ್ರತಿ ವರ್ಷ ವರ್ಷಿಗಳ ಮನೆಯಲ್ಲಿ ಶ್ರಾವಣದವರ ಸಂಪೂಜೆ ಮಾಡಿಸ್ತಾರೆ ಪದ್ಧತಿ ಅವರಿಗೂ ನಮಗೂ ಒಂದು ಪದ್ಧತಿ ಗದಿಗ ನಮ್ಮ ಸಂಕೇಶರು ಅದು ವರ್ಷಕ್ಕೊಸಿ ಕರೆಸ್ತಾ ಓದೋರಲ್ಲಿ ಬಂದಿದ್ದರೆ ಮಳೆ ಕಡಿಮೆ ಮನುಷ್ಯ ಎಷ್ಟೋ ತಪ್ಪು ಮಾಡಿದರು ತಪ್ಪು ಮಾಡಿದರು ಆ ಭಗವಂತ ಕ್ಷಮಿಸ್ತಾನಂತೆ ಮನುಷ್ಯ ಪ್ರಾಣಿ ಭೂಮಿ ಏನು ಅವನೇ ಅಲ್ಲದೆ ಅವನು ಕ್ಷಮಿಸ್ತಾನಂತೆ ಆದರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲಂತೆ ಭಗವಂತ ಕ್ಷಮಿಸಿದರೂ ಮನುಷ್ಯ ತಾನು ಮಾಡಿದ ಕರ್ಮಗಳನ್ನು ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗೆ ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಬೇಕಾಗ್ತದೆ ಹಾಗೆ ಮಳೆ ಮಳೆ ಭೂಕಂಪಗಳು ಹತ್ತುಕಿಕ್ಕುಗಳು ಆ ಥರ ಅವರು ನಡೀತಾ ಇರ್ತವೆ ಏನಾಗೆಲ್ಲ ಬರುತ್ತೆ ತಮಾಷೆ ಅಂತೂ ಬರುತ್ತೆ ಮಳೆ ಏನು ತೊಂದರೆ ಇಲ್ಲ ಇಲ್ಲ ಈ ಬಾರಿ ಏನಾದರೂ ಇದೇ ಪರಿಸ್ಥಿತಿ ಮುಂದುವರಿ ಇಲ್ಲ ಚೆನ್ನಾಗಿ ತೊಂದರೆ ಏನಾಗುತ್ತೆ ಇರ್ಬೋದು ಅನುಕೂಲ ಆಗುತ್ತೆ ಆ ಥರ ಹೇಳಿಕ ಮಟ್ಟಕ್ಕೆ ಏನಿಲ್ಲ ಚೆನ್ನಾಗುತ್ತೆ ಮೊನ್ನೆ ಓಸತಿ ಹೇಳಿದ್ದು ಅಲ್ಲ ಶ್ರಾವಣ ಮಧ್ಯಭಾಗದಲ್ಲಿ ಮಳೆ ಬರ್ತದೆ ನಿಮ್ಮ ಉತ್ತರ ಕಡದಲ್ಲಾಯಿತು ಎಲ್ಲ ಕಡೆಗಾಯ್ತ ಈಗ ಹಮಾಸೆ ನಂತರ ಇಲ್ಲ ಬರುತ್ತದೆ ಅಂದರೆ ಅಮಾಶೆ ನಂತರ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಮೈತ್ರಿಗಳು ಯಾವ್ಯಾವ ಪಕ್ಷಗಳು ಚುನಾವಣೆ ಲೋಕಸಭೆ ಚುನಾವಣೆ ಕೊಡೋದಿಲ್ಲ ಬಗ್ಗೆ ಅದು ಬಂದಾಗ ಹೇಳೋದು ಈಗ ಹೇಳೋದು ಅವಶ್ಯಕತೆ ಇಲ್ಲವಾಗ ಇನ್ನೊಂದು ಸರ್ತಿ ಗೊತ್ತಿಲ್ಲ ಅವಾಗ ಅದ ಇದೇ ಪರಿಸ್ಥಿತಿ ಕಂಟಿನ್ಯೂ ಆಗ್ತು ಲೋಕಸಭೆಯಲ್ಲಿ ಏನಾದರೂ ಬದಲಾವಣೆ ಕಾಣಬಹುದು ಹೇಳ್ತು ನಾಲ್ಕು ಕಾಲಕ್ಕೆ ಈಗ ಬಿ ಜೆ ಪಿ ಅವರು ಜೆಡಿ ಎಸ್ ಅವರು ಅದು ನನ್ಗೇನು ಸ್ವಪ್ನ ಅದ್ರ ಬಗ್ಗೆ ನನಗೆ ಏನು ವಿಚಾರ ಅಂತ ಬಾರದು ದೇಶದ ಭವಿಷ್ಯ ಏನಾಗಬೇಕು ದೇಶದಕ್ಕೆ ಹೋಗ್ತದೆ ಹೋಗ್ತಾ ರೈತಲಿಕ್ಕೆ ಹೋಗ್ತದೆ ಅದಕ್ಕೆ ತೊಂದರೆ ಇಲ್ಲ ಅನೇಕ ಆಪತ್ತುಗಳಿದ್ದಾವೆ ಅದೇ ಮಂದಿ ಹೇಳಿದ ಆಗ್ತವೆ ಮೊನ್ನೆ ಪಾರಿನ ಕಡೆ ಮಳೆ ಜಾಸ್ತಿ ಆಗ್ತದೆ ಇಲ್ಲೂ ಉತ್ತರದಲ್ಲಿ ಮಳೆ ಅಂತ ಹೇಳಿದ ಹಾಗಾಗ್ತದೆ ದೊಡ್ಡ ದೊಡ್ಡಗಳಿಗೆ ಆಪತ್ತಿದೆ ಕದ್ರಗಳಿದ್ದಾವೆ ಭೂಕಂಪಗಳಾಗಂಥದ್ದು ಆಹಾಕಾರಗಳಾಗ್ತದೆ ರಾಜಕೀಯ ಅಸ್ಥಿರತೆ ಉಂಟಾಗ್ತದೆ ಯಾವ ಪ್ರಾಕೃತಿಕವಾಗಿ ದೋಷಗಳು ಇರ್ತದೆ ರಾಜಕೀಯ ಅಸ್ಥಿರತೆ ಅಂದರೆ ಅವರು ಸ್ವಲ್ಪ ಬಿಡಿಸಿ ಹೇಳಿದರೆ ಹೆಂಗಿರುತ್ತೆ ನೈವೇನೂ ಹೋಗುತ್ತೆ ನಮಗೆ ಗೊತ್ತಾಗೋದಿಲ್ಲ ಯಾವ ರೀತಿ ರಾಷ್ಟ್ರ ರಾಜಕೀಯದಲ್ಲಿ ಹಸ್ತಿರತವಾದಂಥ ಎರಡರಲ್ಲೂ ಇದೆ ರಾಜ್ಯದ ಅಷ್ಟು ರಾಜ್ಯ ಎರಡರಲ್ಲೂ ಹಸ್ತಿರ್ತ ಕಾಣುತ್ತೆ ಎಲ್ಲ ಕಡೆ ಈ ಧರ್ಮದ ವಿಚಾರ ಸಾಕಷ್ಟು ಚರ್ಚೆ ಆಗ್ತೈತಿ ಆದ್ರೆ ತಮಿಳುನಾಡು ವಿಚಾರವಾಗಿ ಚರ್ಚೆ ಆಗ್ತೈತಿ ಧರ್ಮ ಅವ್ರಿಗೆ ದೊಡ್ಡದು ಇದು ಭಾರತದಲ್ಲಿ ಶಕ್ತಿಗಾರಜವು ಜಾತ್ಯತೀತವಾದ ಇದೆ ಮತ್ತು ಅವರು ಧರ್ಮ ನೋವಾದಾಗ ಅವರು ವ್ಯಕ್ತಪಡಿಸೋದು ಸಹಜ ಅದು ತಪ್ಪೇನಲ್ಲ ಅದರ ಬಗ್ಗೆ ನಾವು ಯಾವುದೇ ಪರವಿಡೋದು ಹೇಳುವಂಥದ್ದು ವಿಚಾರವೇ ಒಂದು ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಧರ್ಮ ನೀತಿ ಪರಂಪರೆ ದುಡಿಯುತ್ತದೆ ಅದನ್ನು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಇದೆ ಮತ್ತು ಇನ್ನು ಎಲ್ಲ ಜನಾಂಗಕ್ಕೂ ಗೀತದೆ ಅದನ್ನು ನಾವು ತಿರಸ್ಕರಿಸ್ತೋಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಎಂಬುದೇ ನಡ್ಕೊಂಡು ಹೋಗ್ತಾ ಇರ್ತಾರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು ಅದು ಅಪಾಯ ಆಗ್ತದೆ ಪ್ರಜಾಪ್ರಭುತ್ವ ರಾಜಕೀಯಕ್ಕೆ ಅಪಾಯವಾಗ್ತದೆ ರಾಜಕೀಯ ಬೆರೆಸಬಾರ್ದು ಅಲ್ಲಪ್ಪ ಈಗ ಧರ್ಮದ ಮೇಲೆನೇ ಓಟ್ ಕೇಳಿ ಅಧಿಕಾರಕ್ಕೆ ಬಂದಂತ ಪರಿಸ್ಥಿತಿ ಸೃಷ್ಟಿಯಾಗದ ದೇಶಗಳು ಧರ್ಮಾಧಾರಿತ ರಾಜಕಾರಣ ಅವರಿಗೆ ಸಂಬಂಧಪಟ್ಟು ಅಲ್ಲ ನೀವು ಧರ್ಮದ ಧರ್ಮ ರಾಜಕೀಯ ಬೆಳೆಯುವಾರದು ಅಂತ ಹೇಳಿದ್ರೆ ನಾವು ಒಂದು ಜನರ ನಡುವೆ ದ್ವೇಷ ಬಿತ್ತಿ ಓಟು ಬೆಳ್ಕೊಳುವಂತ ಪರಿಸ್ಥಿತಿ ನಿರ್ಮಾಣ ಆಗಲ್ಲ ಏನಿಲ್ಲ ಆದ್ರೆ ಮನುಷ್ಯ ಮಾಡಿದ ಕರ್ಮಗಳು ಅವನು ಕ್ಷಮಿಸಲ್ಲ ಭಗವಂತ ಕ್ಷಮಿಸಿದ್ರು ಮನುಷ್ಯ ತಾನು ಮಾಡಿದ ಕರ್ಮಗಳನ್ನ ಅವೇ ಕ್ಷಮಿಸಲ್ಲ ಹಾಗಾಗಿ ಮನುಷ್ಯನ ಕರ್ಮ ಬಾಧೆಗಳು ಹೆಚ್ಚಾದಾಗ ಇವೆಲ್ಲ ಸಾಮೂಹಿಕವಾಗಿ ಅನುಭವಿಸಲೇಬೇಕಾಗ್ತದೆ ಹಾಗೆ